Welcome back. ದೈವವೆಸೆದ ನಂಟು ಮುಂದಿನ ಕತೆ ಏನಾಗುತ್ತಪ್ಪ ಅಂದರೆ, ಅನು ಕೇಳ್ತಾಳೆ, ಅತ್ತಿಗೆ ಚೆನ್ನಾಗಿ ನಿದ್ದೆ ಮಾಡಿದ್ರ, ಇನ್ನೇನು ನಮ್ಮೂರು ಬಂತು ಅಂತ ಹೇಳ್ತಾಳೆ. ಆಗ ಸೂರ್ಯ, ಬರದೆ ಇನ್ನೇನಾಗುತ್ತೆ, ನನ್ನ ಭುಜನ ದಿಮ್ ಮಾಡಿಕೊಂಡು ಚೆನ್ನಾಗಿ ನಿದ್ದೆ ಹೋಗಿದ್ದಾಳೆ ಅಂತ ಕೋಪದಲ್ಲಿ ಹೇಳ್ತಾನೆ. ಆಗ ಸಂಜಯ್, ಹೋಗ್ಲಿ ಬಿಡು ಸೂರ್ಯ, ಅದಕ್ಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊತೀಯಾ, ದೂರ ಪ್ರಯಾಣ ನಿದ್ದೆ ಬಂದಿರಬೇಕು ಅಷ್ಟೇ ಅಂತ ಹೇಳ್ತಾನೆ. ಹಾಗೆ ಸ್ವಲ್ಪ ಹೊತ್ತಾಗುತ್ತಾ ಸೂರ್ಯ ಮನೆ ಬಂದೇ ಬಿಡುತ್ತೆ. ಕಾರ್ಗಿಂದ ಕೆಳಗಿಳ್ತಾನೆ. ಮಧು ಕಣ್ಣಿಗೆ ಎರಡು ಅಂತಸ್ತಿನ ಮನೆ, ಒಂದು ಕಡೆ ಟ್ಯಾಕ್ಟ್ರು, ಬುಲೆಟ್, ಬೈಕು, ಸುತ್ತಲೂ ಹೂವಿನ ಗಿಡಗಳು, ಹೀಗೆ ಅವ್ರ ಮನೆ ನೋಡೋದಕ್ಕೆ ತುಂಬ ಸುಂದರವಾಗಿರುತ್ತೆ ಮತ್ತು ಅನುಕೂಲಸ್ಥರ ಥರನೇ ಕಾಣ್ತಾ ಇರುತ್ತೆ. ಆಗ ಅವಳು ಮನಸ್ಸಿನಲ್ಲಿ ಅನ್ಕೋತಾ ಇರ್ತಾಳೆ, ಸೂರ್ಯನಿಗೆ ಮನೆ ಇಲ್ಲ ಅಂತ ಅಂಕಿತ ಯಾಕೆ ಹೇಳ್ತಾ ಇದ್ಲು, ಇಷ್ಟು ಚೆನ್ನಾಗಿರೋ ಮನೆ ಇದೆ, ಇವರು ಅನುಕೂಲವಸ್ತ್ರೆ, ಆದರೂ ಅಂಕಿತ ಯಾಕೆ ಈ ರೀತಿ ಮಾಡಿದ್ಲು ಅಂತ ಮತ್ತೆ ಯೋಚನೆಯಲ್ಲಿ ಮುಳುಗ್ತಾಳೆ. ಆಗ ಪಕ್ಕದಲ್ಲಿ ಸೂರ್ಯ ಇದ್ದಾನ ಅಂತ ನೋಡ್ತಾಳೆ. ಆದರೆ ಸೂರ್ಯ ಅವಳ ಪಕ್ಕದಲ್ಲಿ ನಿಂತಿರಲ್ಲ, ಮುಂದೆ ಸಂಜಯ್ ಜೊತೆ ಮಾತಾಡ್ತಾ ಹೋಗ್ತಾ ಇರ್ತಾನೆ. ಆಗ ಅನು ಬನ್ನಿ ಅದಕ್ಕೆ ಅಂತ ಕರೀತಾಳೆ. ಆಗ ಮಧು ಮುಂದೆ ಬರ್ತಾ ಇದ್ದಾಗ ವಿದ್ಯಾ ಕೇಳ್ತಾಳೆ, ಯಾಕೆ ಇಷ್ಟು ಲೇಟಾಗಿ ಬರ್ತಾ ಇದ್ದೀರಾ ಅಂತ ಕೇಳಿದಾಗ ಆಗ ಸೂರ್ಯ, ಕಾರ್ ಪಂಚರ್ ಆಗಿತ್ತಮ್ಮ, ಅದು ಟೈರ್ ಚೇಂಜ್ ಮಾಡಿ ಬರೋದಕ್ಕೆ ಲೇಟ್ ಆಯಿತು ಅಂತ ಹೇಳ್ತಾನೆ. ಆಗ ವಿದ್ಯಾ ತನ್ನ ಮನಸ್ಸಿನಲ್ಲೇ, ಅಯ್ಯೋ ಇವಳು ಬರೋದಕ್ಕೆ ಮುಂಚೆನೇ ನಮ್ಮ ಮನೆಗೆ ದರಿದ್ರ ಬರ್ತಾ ಇದೆಯಲ್ಲಪ್ಪ, ಮೊದಲೇ ಕಾರ್ ಪಂಚರ್ ಆಯಿತು, ಇನ್ನು ಮುಂದೆ ಏನೇನು ಕಾದಿದೆಯೋ ಶಿವನೇ ಕಾಪಾಡು ಅಂತ ಅಂತ ಇರ್ತಾಳೆ ಮನಸ್ಸಿನಲ್ಲೇ. ಆಗ ತಗೊಮ್ಮ ಅರ್ಶಿನ ಕುಂಕುಮ ಹಚ್ಚಿ ಹೊಸ್ತಿಲ್ ಪೂಜೆ ಮಾಡು ಅಂತ ವಿದ್ಯಾ ಅರ್ಶಿನ ಕುಂಕುಮ ಕೊಡ್ತಾರೆ. ಮಧು ಹೊಸ್ತಿಲ್ ಪೂಜೆ ಮಾಡೋದ್ಮೇಲೆ ಸೇರಿಟ್ಟು ಬಲ್ಗಾಲಲ್ಲಿ ಒತ್ತಿ ಮನೆ ಒಳಗಡೆ ಬಾ ಅಂತ ಹೇಳ್ತಾರೆ. ಆಗ ಅಲ್ಲಿದ್ದ ಫ್ರೆಂಡ್ಸ್ ಎಲ್ಲ ನಿಲ್ಲಿ ನಿಲ್ಲಿ, ಹಾಗೆ ಮನೆ ಒಳಗೆ ಹೋಗೋದಕ್ಕೆ ಬಿಟ್ಬಿಡ್ತೀವಾ, ಒಬ್ಬರು ಮತ್ತೊಬ್ಬರು ಹೆಸ್ರನ್ನ ಹೇಳಿ ಹೋಗಿ ಅಂತ ಕೇಳ್ತಾರೆ. ಆಗ ಮಧುಗೆ ಹೆಸ್ರು ಹೇಳೋದಕ್ಕೆ ಎಲ್ಲರೂ ಬಲವಂತ ಮಾಡಿ ತಮಾಷೆ ಮಾಡ್ತಾ ಇರ್ತಾರೆ. ಆಗ ಮಧು ನಾಚ್ಕೊಳ್ತಾ ಸೂರ್ಯಪ್ರಕಾಶ್ ಅಂತ ಹೇಳಿ ತಲೆ ಬಗ್ಗಿಸ್ತಾಳೆ. ಮತ್ತೆ ಸೂರ್ಯನ್ ಕೇಳ್ತಾರೆ. ಸೂರ್ಯ ಅಂಕಿತಾ ಅಂತ ಹೇಳಕ್ ಬರ್ತಾನೆ, ಆದರೆ ಮತ್ತೆ ಅವನು ಅಲ್ಲಿ ಕಚ್ಕೊಂಡು ಮಧುರ ಅಂತ ಹೇಳ್ತಾನೆ. ಆಗ ಅವನ ಬಾಯಲ್ಲಿ ಮಧುರ ಅವಳ ಹೆಸರು ಕೇಳಿ ಶಾಕ್ ಆಗ್ತಾಳೆ. ಯಾಕಂದರೆ ಎಲ್ಲರೂ ಮಧು ಮಧು ಅಂತ ಶಾರ್ಟಾಗಿ ಕರೀತಾ ಇರ್ತಾರೆ. ಫಸ್ಟ್ ಟೈಮ್ ಅವನ ಬಾಯಲ್ಲಿ ಅವಳು ಫುಲ್ ಹೆಸರು ಕೇಳಿ ಅವಳಿಗೆ ಸಂತೋಷ ಆಗುತ್ತೆ. ಸೇರೋದಿ ಮನೆ ಒಳಗಡೆ ಬರ್ತಾರೆ. ಅಲ್ಲಿದ್ದ ಹಿರಿಯರೊಬ್ಬರು ಮಧುಗೆ ಹೇಳ್ತಾರೆ, ಮಧು ದೇವ್ರ ಮನೆಗೆ ಹೋಗಿ ಶಿವಪ್ಪನಿಗೆ ಕೈ ಮುಗ್ದು ದೀಪ ಹಚ್ಚಿ ಎಲ್ಲರ ಹತ್ರನೂ ಹಿರಿಯರಿಂದ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಾರೆ. ಮಧು ಹಾಗೆ ದೇವ್ರಿಗೆ ದೀಪ ಹಚ್ಚಿ ಶಿವಪ್ಪ ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಕೇಳಿಕೊಂಡು ಎಲ್ಲರಿಂದ ಆಶೀರ್ವಾದನ ತಗೊಳ್ತಾರೆ. ಅಲ್ಲಿದ್ದ ಒಬ್ಬ ಕೊಂಕ ಮಾತಾಡೋ ಹೆಂಗಸು, ವಿದ್ಯಾ ನಿನ್ನ ಸೊಸೆ ಬಣ್ಣ ಸ್ವಲ್ಪ ಕಮ್ಮಿನೇ, ಆದರೆ ನೋಡೋದಕ್ಕೆ ತುಂಬ ಲಕ್ಷಣವಾಗಿದ್ದಾಳೆ ಅಂತ ಹೇಳ್ತಾರೆ. ಆದರೆ ವಿದ್ಯಾ ಮಧುಮುಖನ ಯಾವತ್ತೂ ಕಣ್ತುಂಬ ನೋಡೇ ಇರಲ್ಲ. ಅದೇ ಫಸ್ಟ್ ಟೈಮ್ ಅವ್ರ ಮನೇಲೆ ಮಧುಮುಖನ ನೋಡಿದಾಗ ಹೌದಲ್ಲ, ಇವಳು ತುಂಬ ಲಕ್ಷಣವಾಗಿದ್ದಾಳೆ, ಆದ್ರೇನಂತೆ ಸರಿತಾ ಹೇಳ್ದಾಗೆ ಇವಳು ಕಾಲ್ಗುಣ ಸರಿ ಇಲ್ಲ, ಅಯ್ಯೋ ನಮ್ಮ ಮನೆಗೆ ದರಿದ್ರ ವಕ್ರಿಸ್ಬಿಡ್ತು, ಮುಂದೆ ಏನಾಗುತ್ತೋ ಅಂತ ಸುಮ್ಮನೆ ಒಣ ನಗು ನಗ್ತಾಳೆ, ಎಲ್ಲರಿಗೂ ಕಾಣಿಸುತ್ತಾರೆ. ಮುಂದೆ ಏನಾಗುತ್ತೆ ಈ ಕತೆ ಅಂತ ನಾಳೆ ಕೇಳಿ.